ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಅವರ ವಿಚಾರಗೋಷ್ಠಿ ಹಾಗೂ ಪುಸ್ತಕ ಬಿಡುಗಡೆ ಸಮಾರಂಭ. ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಈ ಕಾರ್ಯಕ್ರಮ. ಜನಾಬ್ ಅಕ್ಬರ್ ಆಲಿ ಉಡುಪಿ ಇವರಿಂದ ವಿಶೇಷ ಉಪನ್ಯಾಸ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಇಗ್ದಾ ಫಂಕ್ಷನ್ ಹಾಲ್ನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ನಡೆದ ಸಿರತ್ ಸಮಾವೇಶದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ಇಸ್ಲಾಂ ಧರ್ಮದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಶಾಂತಿಯನ್ನು ಬೋಧಿಸಿದರು. ಧರ್ಮ ಎಲ್ಲಿ ಇರುತ್ತದೆಯೋ ಅಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆ ಇರುತ್ತದೆ. ಶಾಂತಿಯನ್ನು ಬೋಧಿಸುವುದೇ ಧರ್ಮದ ಮೂಲ ಉದ್ದೇಶವಾಗಿದೆ. ಇಂತಹ ಧರ್ಮದ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಶ್ರೀ ಬಸವರಾಜ ಸ್ವಾಮಿ ಹಿರಿಯ ಸಂಪಾದಕರು ಸುದ್ದಿ ಮೂಲ ಹಾಗೂ ಮಂಜುಳಾ ಅಧ್ಯಕ್ಷ ಸಾವಿತ್ರಾಬಾಯಿ ಫುಲೆ ಮಹಿಳಾ ಸಂಘ ಮಾತನಾಡಿ, ಮಾನ್ವಿಯಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ವಿಚಾರ ತಿಳಿಯುವ ಸಮಾವೇಶ ನಡೆದಿರುವುದು ಶ್ಲಾಘನೀಯ. ಇದರ ನಡುವೆ ನಾವೆಲ್ಲರೂ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತರೆಂಬ ಭಾವನೆಗಳನ್ನು ಇಟ್ಟುಕೊಳ್ಳದೆ ಸೌಹಾರ್ದತೆಯಲ್ಲಿ ಜೀವನ ಸಾಗಿಸಿದಾಗ ಮಾತ್ರ ಹಿರಿಯರ ವೈಚಾರಿಕತೆಯನ್ನು ನಾವು ಪಾಲಿಸಿದಂತೆ ಎಂದರು. ಹಾಗೂ ಜೆಐಎಚ್ ವಿಭಾಗೀಯ ಸಂಚಾಲಕ ಮೌಲಾನಾ ಅನ್ವರ್ ಪಾಷಾ, ಅಂಬರೀಶ್ ಅಭಿಯಾನದ ಸಂಚಾಲಕ ಎಂಎಎಚ್ ಮುಖೀಂ, ಮಾಧ್ಯಮ ಕಾರ್ಯದರ್ಶಿ ಉಮರ್ ಫರೂಕ್ ದೇವರಮನಿ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಹಾಗೂ ಸರ್ವ ಧರ್ಮದವರು ಭಾಗಿಯಾಗಿದ್ದರು. ವರದಿ ಎಂಟಿ ಗೌಸ್, ಮಾನ್ವಿ.
ಭಾರತದಿಂದ ಬಂದಂಥ ನಿಮ್ಮ ಈ ಧರ್ಮಗ್ರಂಥ ಎಷ್ಟು ಕೆಳಗಡೆ ಇದೆ ನೋಡಿ ಎಂದಾಗ ವಿವೇಕಾನಂದರು ಅಷ್ಟೇ ಸರಳವಾಗಿ ಹೇಳಿದರು. ಏನಂತ? ಈ ಎಲ್ಲ ಮೇಲಿನ ಧರ್ಮ ಗ್ರಂಥಗಳಾಗಿ ಅಡಿಪಾಯವೇ ಈ ನನ್ನ ಧರ್ಮಗ್ರಂಥ. ಅಂದರೆ ಕೇವಲ ನಮ್ಮ ದೇಶಕ್ಕೆ ನಾವು ಸೀಮಿತರಾಗದೆ ಬೇರೆ ದೇಶ, ಇಡೀ ಜಗತ್ತಿಗೂ ನಾವು ಸೀಮಿತ. ಅದಕ್ಕೆ ಏನನ್ಬೇಕಂದ್ರೆ ವಸುಧೈವ ಕುಟುಂಬಕಂ. ವಸುಧೈವ ಕುಟುಂಬಕಂದರೆ ವಿಶ್ವವೇ ಒಂದು ಕುಟುಂಬ, ನಾವೆಲ್ಲರೂ ಅದರ ಸದಸ್ಯರು. ಬೇರೆ ಜಾತಿ ಧರ್ಮಗಳು ಏನೇ ಆಗಿರಲಿ, ಸಮಾಜ ವಿಷಯದಲ್ಲಿ ಒಂದು ಬರುತ್ತೆ ಏನಂತ, ಮನುಷ್ಯ ಬದುಕಬೇಕು. ಬದುಕುವಾಗ ಒಂದಷ್ಟು ಆದರ್ಶಗಳನ್ನು ಇಟ್ಕೋಬೇಕು. ಏನು ಅಂದರೆ ನಾಲ್ಕು ಪುರುಷಾರ್ಥಗಳಿದ್ದಾವೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಪ್ರತಿಯೊಬ್ಬ ಹುಟ್ಟಿದ ಮನುಷ್ಯ ಸಾಯುವರೆಗೂ ಬಡಿದಾಡುವುದು ಏತಕ್ಕೆ? ಮೋಕ್ಷಕ್ಕಾಗಿ. ಆ ಮೋಕ್ಷ ಹೇಗೆ ಸಿಗುತ್ತೆ? ಧರ್ಮದಿಂದ ಬಾಳಬೇಕು. ಧರ್ಮದಿಂದ ಬಾಳಿದಾಗ ಅದರಿಂದ ನಾವೇನು ಮಾಡಬೇಕು? ಅರ್ಥ. ಅರ್ಥ ಅಂದರೆ ಹಣ.
ನಾವು ದುಡಿಬೇಕು, ದುಡಿದ ಹಣವನ್ನು ಗಳಿಸ್ಬೇಕು. ಹೇಗೆ ಗಳಿಸ್ಬೇಕು? ನ್ಯಾಯವಾಗಿ. ಅಂದರೆ ಧರ್ಮದಿಂದ ನಾವು ನ್ಯಾಯವನ್ನು, ಧರ್ಮದಿಂದ ಹಣವನ್ನು ಗಳಿಸಬೇಕು. ಹೀ ಹೀಗೆ ಧರ್ಮದಿಂದ ಗಳಿಸಿದ ಹಣದಲ್ಲಿ ನಮ್ಮ ಬಯಕೆಗಳನ್ನು ಈಡೇರಿಸ್ಕೋಬೇಕು. ಕಾಮ ಅರ್ಥಾತ್ ಬಯಕೆ, ನಮ್ಮ ಬಯಕೆಗಳನ್ನು ಈಡೇರಿಸ್ಕೋಬೇಕು. ಯಾವ ಮನುಷ್ಯ ಧರ್ಮದಿಂದ ಹಣವನ್ನು ಗಳಿಸಿ ತನ್ನ ಬಯಕೆಗಳನ್ನು ಈಡೇರಿಸಿಕೊಳ್ಳುತ್ತಾನೆ, ನಿಜವಾಗಿ ಜಗತ್ತಿನಲ್ಲಿ ಅವನಿಗೆ ಮಾತ್ರ ಮೋಕ್ಷ ಸಾಧ್ಯ. ಇದು ಹಿರಿಯರು ಹೇಳಿದ ಮಾತು. ಅದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈಗ ಹೇಳ್ತಾರೆ, ಮನುಷ್ಯರ ಮನುಷ್ಯರ ಮಧ್ಯದಲ್ಲಿ ಸಾಮರಸ್ಯ ಬೇಕು ಅಂತ. ಈಗ ಮನುಷ್ಯ ಹೇಗೆ ಜೀವನ ಮಾಡಬೇಕು? ಮೂರು ರೀತಿಯಲ್ಲಿ ಹೇಳ್ತಾರೆ. ಹೇಗಂತ ಆ ಮೂರುಗಳಲ್ಲಿ ನಾವು ಏನಾಗಬೇಕನ್ನೋದನ್ನು ಅರ್ಥ ಮಾಡ್ಕೋಬೇಕು. ಪ್ರೀತಿಸುವವರನ್ನು ಪ್ರೀತಿಸುವ ಮಾನವ, ಪ್ರೀತಿಸುವವರನ್ನು ಪ್ರೀತಿಸುವ ಮಾನವ, ಪ್ರೀತಿಸದವರನ್ನು ಪ್ರೀತಿಸುವವ ಮಹಾಮಾನವ, ಪ್ರೀತಿಸದವರನ್ನು ಪ್ರೀತಿಸುವವ ಮಹಾಮಾನವ, ದ್ವೇಷಿಸುವವರನ್ನೂ ಕೂಡ ಪ್ರೀತಿಸುವವ ದೇವಮಾನವ. ನಾವು ಮಾನವರಾಗಬೇಕೆ, ಮಹಾಮಾನವರಾಗಬೇಕೆ, ದೇವ ಮಾನವರಾಗಬೇಕೆ ವಿಚಾರ ಮಾಡಬೇಕು. ಈ ಮಹಮ್ಮದ್ ಪೈಗಂಬರಾಗಿರ್ಬೋದು ಅಥವಾ ಇನ್ನಾವ ಧರ್ಮದ ಶ್ರೇಷ್ಠ ಸ್ಥಾಪಕರೇ ಆಗಿರ್ಬೋದು, ಅವರೆಲ್ಲರೂ ಹೇಳಿದ್ದು ಒಂದೇ, ಧರ್ಮ ಒಂದೇ, ಧರ್ಮದಿಂದ ಬಾಳಬೇಕು. ನಮ್ಮ ಕವಿ ಸರ್ ಮಹಮ್ಮದ್ ಇಕ್ಬಾಲ್ ಹೇಳ್ತಾರೆ ಏನಂತ, ಸಾರೇ ಜಹಾಂ ಸೆ ಅಚ್ಚಾ. ಅದರಲ್ಲಿ ಏನಂತ ಹೇಳ್ತಾರೆ? ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್ ಹಿಂದಿ ಹೈ ಹಮ್ ವತನ್ ಹೈ ಹಿಂದೂಸಿತಾ ಹಮಾರ ಹಮಾರ ಸಾರೇ ಜಹಾಂ ಸೆ ಅಚ್ಚಾ. ಎಷ್ಟು ಅರ್ಥಗರ್ಭಿತವಾದ ಮಾತು. ಮಜಹಬ್ ನಹಿ ಸಿಖಾತಾ, ಮಜಹಬ್ ಅಂದರೆ ಧರ್ಮ. ಯಾವ ಧರ್ಮವು ಎಂದಿಗೂ ಪರಸ್ಪರರು ಹೊಡೆದಾಡ್ರಿ ಅಂತ ಹೇಳಿ ಅಂದಾದ್ಮೇಲೆ ನಾವ್ಯಾಕೆ ನಮ್ಮ ನಮ್ಮಲ್ಲೇ ಕಚ್ಚಾಡಬೇಕು? ನಾವೆಲ್ಲ ಒಂದೇ, ಒಂದೇ ಭೂಮಿ ತಾಯಿ ಮೇಲೆ ಇದ್ವಿ ಅಂದಮೇಲೆ ನಾವೆಲ್ಲರೂ ಒಂದೇ. ನಮ್ಮಲ್ಲಿ ಎಂದು ಭಾವನಾತ್ಮಕ ಭಾವೈಕ್ಯತೆ ಬರುವುದಿಲ್ಲ, ಅಲ್ಲಿವರೆಗೂ ನಾವೆಂದೂ ಒಂದಾಗಿರಲು ಸಾಧ್ಯವಿಲ್ಲ. ಅದಕ್ಕೆ ಮೊದಲು ನಮ್ಮಲ್ಲಿ ಏನು ಬರಬೇಕು? ಭಾವನಾತ್ಮಕ ಬಾಂಧವ್ಯ ಬರಬೇಕು. ಈ ಒಂದು ಭಾವನಾತ್ಮಕ ಬಾಂಧವ್ಯ ಯಾವಾಗ ಬರುತ್ತೆ? ನಮ್ಮಲ್ಲಿ ಸಮಾನ ವಿಚಾರಗಳು ಬೇಕು. ಈ ಸಮಾನ ವಿಚಾರಗಳನ್ನು ನೀಡುವುದೇ ನ್ಯಾಯ. ನ್ಯಾಯ ಅಂದರೆ ಸರ್ವರು ಸಮನಾಗಿ ಬಾಳುವುದು. ಸಮನಾದ ಅಧಿಕಾರ ಇರ್ಬೋದು, ಸಮನಾದ ಹಕ್ಕುಗಳಿರ್ಬೋದು, ಸಮನಾದ ಕರ್ತವ್ಯಗಳಿರ್ಬೋದು. ಈ ಪೈಗಂಬರನ್ನವರು ಕೂಡ ಬೇರೆ ಯಾರು ಅಲ್ಲ, ಅವರು ಸಾಧು, ಏನೇ ಫಕೀರ್, ಶರಣರು, ಸಂತರು. ನಮ್ಮ ದೇಶದ ಅನೇಕ ಶರಣರು, ಸಾಧುಗಳು, ಸಂತರು ಹೇಳಿದ್ದೇನೆಂದರೆ ನಾವೆಲ್ಲ ಮನುಕುಲದ ಏಳಿಗೆಗಾಗಿ ಬಾಳಬೇಕು, ಸ್ವಾರ್ಥವನ್ನು ಬಿಟ್ಟು ಪರಮಾರ್ಥಕ್ಕಾಗಿ ಬಾಳಬೇಕು. ಯಾಕೆ? ನಾವು ಹುಟ್ಟಿದ್ದು ಈ ಪ್ರಕೃತಿಯಲ್ಲಿ, ಬೆಳೆಯುವುದು ಪ್ರಕೃತಿಯಲ್ಲಿ, ನಮ್ಮ ಸರ್ವಾಂಗೀಣ ವಿಕಾಸವಾಗುವುದು ಪ್ರಕೃತಿಯಲ್ಲಿ, ಕೊನೆಗೊಂದು ದಿವಸ ಈ ಪ್ರಕೃತಿಯಲ್ಲಿ ಲೀನವಾಗ್ತೀವಿ. ಈ ಪ್ರಕೃತಿಯಿಂದ ನಾವು ಕಲಿಬೇಕಾದ ಪಾಠ ಬಹಳಷ್ಟಿದೆ. ಒಂದು ಗಿಡ ಬೆಳೆದ ಹೆಮ್ಮರವಾಗಿ ಹಣ್ಣು, ಹೂವು, ಕಾಯಿ, ಎಲೆ ಎಲ್ಲವನ್ನ ಬಿಡುತ್ತಲ್ಲ, ಆ ಗಿಡ ಎಂದಾದರೂ ತನ್ನ ಗಿಡದಲ್ಲಿ ಬೆಳೆದ ಹಣ್ಣು, ಹೂವು, ಕಾಯಿಗಳನ್ನು ತಾನೇ ಬಳಸಿದೆಯಾ? ಇಲ್ಲ. ನಾವು ಒಂದು ವೇಳೆ ಈ ಕಡೆಯಿಂದ ಗಿಡಕ್ಕೆ ಕಲ್ಲು ಒಗೆದ್ರೆ ಆ ಗಿಡ ಅಲ್ಲಿಂದ ನಮಗೆ ಹಣ್ಣು, ಹೂವು, ಕಾಯಿಗಳನ್ನು ಕೊಡುತ್ತೆ. ಅದೇ ನಾವು ಒಬ್ಬ ಮನುಷ್ಯನಿಗೆ ಕಲ್ಲೊಗೆದ್ರೆ ಏನು ಮಾಡಬಹುದು? ಒಂದು ಗಿಡಕ್ಕೆ ನಾವು ಕಲ್ಲೊಗೆದ್ರೆ ಅದು ನಮಗೇನು ಕೊಡುತ್ತೆ? ಹಣ್ಣು, ಹೂವು, ಕಾಯಿ ಏನು ಬೇಕು ಅದನ್ನು ಕೊಡುತ್ತೆ. ಅದೇ ಒಬ್ಬ ಮನುಷ್ಯನಿಗೆ ನಾವು ಕಲ್ಲೊಗೆದ್ರೆ ಅವನೇನು ಮಾಡ್ತಾನೆ, ಏನು ಮಾಡ್ತಾನೆ ವಿಚಾರ ಮಾಡ್ಬೇಕು ನಾವು ಅದನ್ನು. ಹಾಗೆ ಪ್ರಕೃತಿಯಿಂದ ನಾವು
ಎಲ್ಲಿಂದ ಬಂತು ಆ ಶಕ್ತಿ? ಆ ಪರಮಾತ್ಮ ದೇಹದಲ್ಲೇ ಇದ್ದು ದೇಹದ ಮೂಲಕ ನುಡಿಯನ್ನು ಹೇಳಿ ದಾಖಲಿಸಲು ತಿಳಿಸಿದ. ಅದಕ್ಕೆ ಪ್ರಭುದೇವರು ಸತ್ತವರ ಪತ್ರ ಓದಿದರೆ ಎತ್ತನ ಮುಕ್ತಿ ಗುಹೇಶ್ವರ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಬರೆದಿಟ್ಟು ಎಷ್ಟೋ ಜನ ಸತ್ತೋಗ್ಬಿಟ್ಟಾರೆ. ಅವರ ಪತ್ರ ಓದಿ ಸರಿದಾರಿಯಲ್ಲಿ ನಡೀತಕ್ಕಂಥವ್ರು ಬಹಳ ಕಮ್ಮಿ, ಅಲ್ಪ ಜನ ಮಾತ್ರ. ಹಾಗೆ ನಡೆದವ್ರನ್ನ ಮತ್ತು ರೂಢಿ ಮಾಡಿಕೊಂಡವ್ರನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಮಾನ್ವಿಯಲ್ಲಿ ಒಂದು ಸುಂದರವಾದ ಸಂಘಟನೆ ಇದೆ. ಸೈಯದ್ ಅಕ್ಬರ್ ಪಾಷಾ ಸಾಹೇಬವರು ಹೇಳ್ತಿದ್ದರು ನನಗೆ, ಒಂದು ಸಂಸ್ಥೆ ಮಾಡಿದ್ದಾರೆ ಸಾಲ ಕೊಡ್ತಕ್ಕಂಥದ್ದು, ಅದಕ್ಕೆ ಬಡ್ಡಿ ಇಲ್ಲ ಮತ್ತು ಎಷ್ಟೋ ಕೆಲಸಗಳೆಲ್ಲ ಅವ್ರು ಮಾಡ್ತಾ ಇದ್ದಾರೆ, ಪೆನ್ಷನ್ಗಳನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಹೇಗೆ ಬಂತು ಅಂದ್ರೆ ಒಂದು ಧರ್ಮದಿಂದ ಬಂತ, ದೇಹದ ಧರ್ಮವನ್ನು ಅರಿತುಕೊಂಡು ದೇಹಕ್ಕೆ ಸಹಾಯ ಮಾಡಲಿಕ್ಕೆ ಅನುಕೂಲ ಆಯ್ತಾ? ಧರ್ಮ ಒಂದು ಸಂಪ್ರದಾಯ ಆಗಿದೆ. ಎಲ್ಲಿವರೆಗೆ ನಮಗೆ ಧರ್ಮ ಸಂಪ್ರದಾಯ ಆಗ್ತದೋ ಅಂದ್ರೆ ಹೊರಗಿನಿಂದ ಆಮದು ಮಾಡಿಕೊಂಡ ಧರ್ಮ ದೇಹವನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ದೇಹದಲ್ಲಿದ್ದ ಧರ್ಮ ದೇಹಕ್ಕೆ ಪರಿಚಯ ಆದಾಗ ಅದಕ್ಕೆ ಬಸವಣ್ಣವರು ದೇಹದಲ್ಲಿದ್ದ ಧರ್ಮವನ್ನ ಹೇಗೆ ಆಲಿಸಬೇಕು, ಹೇಗೆ ಪಾಲಿಸಬೇಕು ಅಂತ ಹೇಳ್ತಾರೆ.
ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ. ಇದು ಸುಂದರವಾದ ಮಾತು. ನೋಡ್ಲಿಕ್ಕೆ ಈ ಕಣ್ಣೊಳಗೆ ಇನ್ನೊಂದು ಕಣ್ಣಾದ ಅಂತ ಹೇಳ್ತಾರೆ ಅವರು. ಹಾಗೆ ಪೈಗಂಬರ್ ಸಾಹೇಬರು ಕೂಡ ಹೇಳ್ತಾರೆ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜ್ಞಾನಿಗಳು ದೇಹವನ್ನ ಕುರಿತು ದೇಹದಲ್ಲಿದ್ದ ಅರಿವನ್ನ ಅಭಿವ್ಯಕ್ತಪಡಿಸಿದ್ರೆ ಹೊರತು, ಆದರೆ ಅವ್ರು ಹೇಗೆ ಹೋದರು, ಅವರನ್ನು ಆರಾ ಆರಾಧಿಸುವುದರಲ್ಲಿ, ಅವರನ್ನು ದೇವರು ಮಾಡಿ ಅವರಿಗೆ ಆಲಯಗಳನ್ನು ಕಟ್ಟಿ ಪೂಜಿಸುವುದರಲ್ಲಿ ನಾವು ನಿರತರಾಗಿದ್ದೇವೆ ಹೊರತು ಆ ತತ್ವಗಳನ್ನು ಪಾಲಿಸುವಲ್ಲಿ ನಾವು ಹಿನ್ನಡೆಯವರಾಗಿದ್ದೇವೆ.
ಜಗತ್ತಿಗೆ ಮಾದರಿಯಾಗಬೇಕು, ಈ ಸಮಾಜಕ್ಕೆ ಮಾದರಿಯಾಗಬೇಕು. ಸರಿಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ಜಗತ್ತು ಕಂಡಂತಹ ಪ್ರವಾದಿ ಮುಹಮ್ಮದ್ ಮೊಹಮ್ಮದ್ ಪೈಗಂಬರನ್ನು ಯಾಕೆ ಜಗತ್ತಿನಲ್ಲಿ ಇವತ್ತಿಗೂ ಕೂಡ ನೆನಪಿಸ್ತಾರೆ? ಈ ಜಗತ್ತಿನ ಎರಡನೆಯ ದೊಡ್ಡ ಜನಸಂಖ್ಯೆಯಾದಂತಹ ಮುಸ್ಲಿಂ ಸಮಾಜ ಅವರನ್ನು ಯಾಕೆ ತನ್ನ ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿಸ್ತದೆ ಅಂತ, ತನ್ನ ತಂದೆಗಿಂತ, ತನ್ನ ತಾಯಿಗಿಂತ, ತನ್ನ ಮಕ್ಕಳಿಗಿಂತ, ತನ್ನ ಬಂಧುಗಳಿಗಿಂತ, ಸ್ವತಃ ತನ್ನಿಂದ ತಾನು ಅದಕ್ಕಿಂತ ಜಾಸ್ತಿಯಾಗಿ ಯಾಕೆ ಪ್ರವಾದಿ ಮೊಹಮ್ಮದರನ್ನು, ಮೊಹಮ್ಮದ್ ಪೈಗಂಬರರನ್ನು ಪ್ರೀತಿಸ್ತದೆ ಅಂದ್ರೆ, ಆ ಪೈಗಂಬರರನ್ನು ಈ ಜಗತ್ತಿಗೆ ಮಾರ್ಗದರ್ಶಕರಾಗಿ ಕಳುಹಿಸಿದ್ದು ಯಾರೇ ಮನುಷ್ಯರು ಸೇರಿ ಅಲ್ಲ, ಮನುಷ್ಯರು ನಿರ್ಮಾಣ ಮಾಡಿದಂತಹ ಸರಕಾರ ಸೇರಿ ಅಲ್ಲ. ಈ ಜಗತ್ತಿಗೆ ಬಂದ ಎಲ್ಲ ಪೈಗಂಬರರನ್ನು, ಈ ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳನ್ನು, ಈ ಜಗತ್ತಿಗೆ ಬಂದ ಎಲ್ಲ ಸಂದೇಶವಾಹಕರನ್ನು ಆಯ್ಕೆ ಮಾಡಿದ್ದು ಈ ಜಗತ್ತನ್ನು ಸೃಷ್ಟಿಸಿದವರು. ಇದು ಮಾನವರ ಆಯ್ಕೆ ಅಲ್ಲ ನನ್ನ ಮಿತ್ರರೇ, ಇದು ಸರಕಾರದ ಆಯ್ಕೆ ಅಲ್ಲ, ಸರಕಾರದ ಒಕ್ಕೂಟಗಳ ಆಯ್ಕೆ ಅಲ್ಲ, ಪ್ರವಾದಿಗಳ ಆಯ್ಕೆ ಆ ಜಗತ್ರಕ್ಷಕನು ಮಾಡಿದ್ದಾನೆ. ಯಾರು ಯಾವ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೋ, ನಾನು ಅಧ್ಯಾಯ ಐವತ್ತೈದರ ಏಳು, ಎಂಟು ಮತ್ತು ಒಂಬತ್ತನೆಯ ಮೂರು ಸೂಕ್ತ ನಿಮ್ಮ ಮುಂದೆ ಪಠಿಸಿದೆ. ಅದರಲ್ಲಿ ಅಲ್ಲಾಹನು ಹೇಳ್ತಾನೆ, ಆಕಾಶವನ್ನು ಅವನು ಉನ್ನತಗೊಳಿಸಿದನು ಮತ್ತು ತಕ್ಕಡಿಯನ್ನು ಸ್ಥಾಪಿಸಿದನು. ಆದುದರಿಂದ ನೀವು ಸಮತೋಲನವನ್ನು ಕೆಡಿಸಬೇಡಿರಿ, ನ್ಯಾಯದೊಂದಿಗೆ ಸರಿಯಾಗಿ ತೂಗಿರಿ ಮತ್ತು ತೂಕದಲ್ಲಿ ಕಡಿತ ಮಾಡಬೇಡಿರಿ ಅಂತ. ಇಲ್ಲಿ ತಕ್ಕಡಿ ಅಂದ್ರೆ ನ್ಯಾಯ ಅಂತ. ನಾವು ಆಕಾಶವನ್ನು ಕಾಣ್ತೇವೆ ದಿನನಿತ್ಯ, ಆದ್ರೆ ನಮ್ಗೆ ಅದರ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಈ ಜೀವನದಲ್ಲಿ ಒಂದು ಐದು ನಿಮಿಷ ಪುರ್ಸೊತ್ತು ಸಿಗ್ಲಿಲ್ಲ.
ಯಾರು ಈ ಆಕಾಶವನ್ನು ಇಷ್ಟು ಉನ್ನತಗೊಳಿಸಿದ್ದಾನೆ ಅಂತ, ಯಾರು ಇಷ್ಟು ಅಷ್ಟು ಎತ್ತರಕ್ಕೆ ಆಕಾಶವನ್ನು ಎತ್ತರಿಸಿ ನಿರ್ಮಾಣ ಮಾಡಿದ್ದಾನೆ ಅಂತ. ಒಂದೇ ಒಂದು ಕಂಬಗಳು ಗೋಚರಿಸದಂತಹ, ಒಂದೇ ಒಂದು ಪಿಲ್ಲರ್ಗಳು, ಬೀಮುಗಳಿಲ್ಲದಂತಹ ಇಷ್ಟು ಸುಭದ್ರವಾದಂತಹ ಆಕಾಶದ ಸೃಷ್ಟಿ ಯಾರು ಮಾಡಿದ್ದಾನೆ? ದೇವರು ಯಾರು ಅಂತ ಹೇಳಿ ಸ್ವಾಮೀಜಿಗಳು ಹೇಳಿದ್ರು. ದೇವರು ಯಾರನ್ನೆಲ್ಲ ದೇವರು ಮಾಡಿಕೊಳ್ತೇವೆ ನಾವು ಅಂತ. ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ, ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ, ಅವನೇ ನಮ್ಮ ದೇವರು. ದೇವರೂ ಇಲ್ಲ, ದೇವನೂ ಇವನು. ನಾವು ದೇವರು ದೇವರು ಹೇಳ್ತೇವೆ. ದೇವರು ಹೇಳುವಂಥದ್ದು ಬಹುವಚನ, ದೇವರು ಹೇಳುವುದು ತಪ್ಪು, ದೇವನು ಹೇಳುವುದು ಸರಿ. ಏಕವಚನ, ಅವನು ಏಕಮಾತ್ರನು, ಅವನಿಗೆ ಯಾರು ಸರಿ ಸಮಾನರಿಲ್ಲ. ಈ ಆಕಾಶ ಎಷ್ಟು ಎತ್ತರಕ್ಕೆ ಏರಿದೆ, ಎಷ್ಟು ಸುಭದ್ರವಾಗಿದೆ ಅದು ನಾವೆಂದಾದರೂ ಆಲೋಚನೆ.